ಬಂದಿತ್ತು. ಹಿಂದೂ ಮುಂದೆನ್ನ ಕಾದಿರ್ಪ ಭಕ್ತ ಜನ ಬಂದು ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಬಸವ ಅಲ್ಲಮಾದಿ ಶಿವಶರಣರ ಸ್ಮರಣೆಗೈದು, ಜಗತ್ತಿನೆಲ್ಲ ದಾರ್ಶನಿಕರ ಸ್ಮರಣೆಗೈದು, ಕೋನಸಿರಸಗಿ ಗ್ರಾಮದಲ್ಲಿ ಸುಕ್ಷೇತ್ರ ಸವಳ ಬಸವೇಶ್ವರ ಸನ್ನಿಧಾನದಲ್ಲಿ ಪರಮ ಪೂಜ್ಯ ಶ್ರೀ ವಿವೇಕ ಚಿಂತಾಮಣಿ ಮಹಾರಾಜರ ಮೌನ ಅನುಷ್ಠಾನದ ಮಹಾಮಂಗಲ ಈ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಅಡ್ಡಪಲ್ಲಕ್ಕಿ ಉತ್ಸವದ ಜೊತೆಗೆ ಶ್ರೀ ದೇವಿಯ ಪುರಾಣ ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಸರಳ ಸಾತ್ವಿಕರಾದ ಪರಮ ಪೂಜ್ಯ ಶ್ರೀ ಗುರುಬಸವ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಚರಣಾರವಿಂದ ಭಕ್ತಿಪೂರ್ವಕ ಶರಣೆಂದು, ಬಿದನೂರಿನ ಪರಮ ಪೂಜ್ಯರಲ್ಲಿ ಶರಣೆಂದು, ಇಲ್ಲಿವರೆಗೆ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ ಮಾನ್ಯ ಶ್ರೀ ಸುರೇಶ್ ಸಜ್ಜನ್ ಸಾಹೇಬ್ರಲ್ಲಿ, ಶ್ರೀ ಗಿಜ ಗಿರಿಜಾಶಂಕರ್ ಅರಳಗುಂಡಿ ಅವರಲ್ಲಿ, ಇನ್ನುಳಿದ ಸನ್ಮಾನಿತರಲ್ಲಿ, ನಿಮ್ಮ ನಿಮ್ಮಗಳಿಗೆಲ್ಲರಿಗೂ ಎಷ್ಟಂದ್ರೆ ಭಾವನಾತ್ಮಕವಾಗಿ ಭಾವೋದ್ವೇಗದ ಮುಖಾಂತರ ಒಳ್ಳೆಯ ಪ್ರವಚನ ಪುರಾಣವನ್ನು ಮಾಡ್ತಕ್ಕಂತಹ ಶ್ರೀ ಸಿದ್ದೇಶ್ವರ ಶಾಸ್ತ್ರಿಗಳು. ಅವ್ರ ಮಾತು ಕೇಳಿದ್ದಿಲ್ಲ, ಯಾಕಂದ್ರೆ ಅವ್ರ ಅಣ್ಣವ್ರ ಮಾತು ಕೇಳಿದ್ದೀವಿ ನಾವು, ಭಾಳ ಚೆನ್ನಾಗಿ ಮಾತಾಡ್ತಾರೆ ಇವರು. ಅಂತಹ ಶಾಸ್ತ್ರಿಗಳಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸಿ, ಕ ಗವಾಯಿಗಳಲ್ಲಿ, ತಬಲಾಜಿಯವರಲ್ಲಿ, ಬಸವಣ್ಣವರಲ್ಲಿ, ಇಲ್ಲಿರುವಂತಹ ಎಲ್ಲ ತಾಯಂದಿರಲ್ಲಿ, ಶರಣರಲ್ಲಿ ಎಲ್ಲರಿಗೂ ಭಕ್ತಿಯ ಶರಣ ಶರಣಾರ್ಥಿಗಳು. ಚಪ್ಪಾಳೆ ಹೊಡಿಬಾಡ್ರಿ, ಸುಮ್ಮನೆ ತಣ್ಣ ಕೇಳ್ರಿ, ಸಮಯ ಭಾಳ ಆಗ್ಯದ. ದೇವಿ ಪುರಾಣದ ಬಗ್ಗೆ ಒಂದಿಷ್ಟು ಹೇಳಿದ್ರು ಅವರು. ದೇವಿ ಪುರಾಣ ಅಂದ್ರೆ ಏನಿಲ್ಲ, ಬಸವಣ್ಣ ಒಂದು ವಚನ ಹೇಳ್ತಾನ, ಜಂಬುದ್ವೀಪ ನವ ಅಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ, ಎರಡಾಳಿನ ಭಾಷೆ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು, ಸತ್ಯವೆಂಬ ಕೂರಲಗನೆ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಸತ್ಯ ಅನ್ನುವಂತಹ ಒಂದು ಎಳಿ, ಒಂದೇ ಒಂದು ಎಳಿಯನ್ನು ಹಿಡಿದೇನಂದ್ರೆ ಸದ್ಭಕ್ತರು ಗೆದ್ರು ಅಂತ ಹೇಳ್ತಾರೆ ಅವ್ರು. ಹಂಗೆ ದೇವಿ ಪುರಾಣ ಅನ್ನೋದು ಏನದಂದ್ರೆ ಸತ್ಯದ ಪರವಾಗಿ ಅದ. ಅಲ್ಲಿ ಎಷ್ಟು ಜನ ರಾಕ್ಷಸರು ಬಂದರೂ ಕೂಡ ಅವರೆಲ್ಲರನ್ನ ಸಾಕ್ಷಾತ್ ದೇವಿ ನಿರ್ನಾಮ ಮಾಡ್ತಾಳ. ಏನು ಉಳಿತದಂದ್ರೆ ಕೊನೆಗೆ ಸತ್ಯ ಉಳಿತದ, ಸತ್ಯವಂತರು ಉಳಿತಾರ ಅನ್ನುವಂಥದ್ದು ದೇವಿ ಪುರಾಣ. ಇಲ್ಲಿ ಅನುಷ್ಠಾನ ಪರಮ ಪೂಜ್ಯರ ನೋಡ್ರಿ, ಹೆಸರು ಎಷ್ಟು ಚಂದದ, ವಿವೇಕ ಚಿಂತಾಮಣಿ ಅಂತ.
ಸುಬುದ್ಧಿಯನ್ನು ಎರೆದಂತಹ ಒಂದು ಗ್ರಂಥದ ಹೆಸರನ್ನು ಅವ್ರ ಗುರುಗಳು ಇಟ್ಟಾರ. ವಿವೇಕ ಚಿಂತಾಮಣಿ ಅನ್ನುವಂಥದ್ದು ನಿಜಗುಣರು ಬರೆದಂಥ ಒಂದು ಗ್ರಂಥ ಅದು. ಎಷ್ಟು ಜನರ ವಿವೇಕವನ್ನು ಅಭಿವೃದ್ಧಿ ಮಾಡಿದಂತಹ ಗ್ರಂಥ, ಅಂತಹ ಗ್ರಂಥದ ಹೆಸರು ವಿವೇಕ ಚಿಂತಾಮಣಿ. ಅದನ್ನು ಪೂಜ್ಯರು ಇಟ್ಕೊಂಡ್ರು. ಅಂತಹ ಪರಮ ಪೂಜ್ಯರು ಏನು ಮಾಡಾಕತ್ತಾರಂದ್ರೆ ಲೋಕ ಕಲ್ಯಾಣದ ಜೊತೆ ಜೊತೆಗೆ ಆತ್ಮ ಕಲ್ಯಾಣ, ಆತ್ಮ ಕಲ್ಯಾಣದ ಜೊತೆ ಜೊತೆಗೆ ಲೋಕ ಕಲ್ಯಾಣ. ಕಲ್ಯಾಣ ಅಂದ್ರೆ ನೀವು ತಿಳ್ಕೊಂತೀರಿ, ಒಂದು ಬಸವ ಕಲ್ಯಾಣ ಅಂತ ತಿಳ್ಕೊತೀರಿ, ಇನ್ನೊಂದು ಕಲ್ಯಾಣ ಅಂದ್ರೆ ಮದುವೆ ಅಂತ ತಿಳ್ಕೊಂತೀರಿ. ಇನ್ನು ಕೆಲವರು ಅಪ್ಪುಗಳು ಹೇಳಕತ್ತಾರ ಬಾಂಬೆ ಕಲ್ಯಾಣ ಅಂತ, ಹಂಗೆ ತಿಳ್ಕೊತಾರೆ. ಅದಕ್ಕೆ ಅದು ಅಲ್ಲ ಕಲ್ಯಾಣ ಅಂದ್ರೆ ಒಂದು ಆತ್ಮ ಕಲ್ಯಾಣ ಮತ್ತು ಲೋಕ ಕಲ್ಯಾಣ. ಬಹಳಷ್ಟು ಜನ ಸಂತರು, ಶರಣರು, ಮಹಾತ್ಮರು ಎಲ್ಲರೂ ಏನು ಮಾಡಿದ್ರು ಅಂದ್ರೆ ಅವರು ಒಂದು ಪಟ್ಟ ಅಂದ್ರೆ ಹನ್ನೆರಡು ವರ್ಷಗಳ ಕಾಲ ಒಂದು ಕಡೆ ನಿರಂತರವಾಗಿ ಅನುಸಂಧಾನ ಮಾಡ್ತಿದ್ರು. ಅನುಸಂಧಾನ ಅಂದ್ರೆ ಅನುಷ್ಠಾನ. ನೀವೇನಂತಿದ್ರಲ್ಲ ಅನುಷ್ಠಾನ. ಅನುಷ್ಠಾನ ಅಂದ್ರೆ ತನ್ನೊಳಗೆ ಏಳುವಂತಹ ಪ್ರಶ್ನೆಗಳಿಗೆ ತನ್ನೊಳಗೆ ಉತ್ತರವನ್ನು ಕಂಡುಕೊಳ್ಳುವ ಒಂದು ವಿಧಿ, ಅದೇನಂದ್ರೆ ಅನುಷ್ಠಾನ. ಅಂತಹ ಅನುಷ್ಠಾನವನ್ನು ಮಾಡಿ ಆತ್ಮ ಕಲ್ಯಾಣವನ್ನು ಮಾಡಿಕೊಂತಿದ್ರು. ಆತ್ಮ ಕಲ್ಯಾಣವನ್ನು ಮಾಡಿಕೊಂಡು ನಂತರದಲ್ಲಿ ಅದು ಲೋಕಕ್ಕೆಲ್ಲ ಹಂಚುತ್ತಿದ್ರಂತ, ಲೋಕಕ್ಕೆಲ್ಲ ಹಂಚ್ತಿದ್ರು ಸಂತರು ಶರಣರು ಅವರೆಲ್ಲ. ಏನಂದ್ರೆ ತಮಗಾಗಿ ಅಲ್ಲ ಅವರು, ಅವರೆಲ್ಲ ಏನಂದ್ರೆ ಲೋಕಕ್ಕಾಗಿ, ಲೋಕಕ್ಕಾಗಿನೇ ಕೊಡೋರು ಅವರು. ಅದಕ್ಕೆ ಹೇಳ್ತಾರ ಪರೋಪಕಾರ ಫಲಂತಿ ವೃಕ್ಷ, ಫಲೋ ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾಯ ದಹಂತಿ ಗಾವ, ಪರೋಪಕಾರಾರ್ಥಂ ಇದಂ ಶರೀರಂ. ಪರರ ಉಪಕಾರಿಗಳ ಉಪಕಾರಕ್ಕಾಗಿಯೇ ಅದಾವ ವೃಕ್ಷಗಳು, ಪರರ ಉಪಕಾರಕ್ಕಾಗಿಯೇ ಅದಾವ ನದಿಗಳು, ಪರರ ಉಪಕಾರಕ್ಕಾಗಿಯೇ ಅದಾವ ಏನು ಗೋವುಗಳು. ಈ ಶರೀರ ಅನ್ನುವಂಥದ್ದು ಪರರ ಉಪಕಾರಕ್ಕಾಗಿಯೇ ಅದ. ಇಂತಹ ಶರೀರವನ್ನು ಏನು ಅದರೊಳಗಿರುವಂತಹ ಆತ್ಮ ಕಲ್ಯಾಣವನ್ನು ಮಾಡಿಕೊಂಡು ಜೊತೆ ಜೊತೆಗೆ ಲೋಕ ಕಲ್ಯಾಣವನ್ನು ಮಾಡುವಂತಹ ಕಾರ್ಯ ಯಾರು ಮಾಡಕತ್ತಾರಂದ್ರೆ ವಿವೇಕ ಚಿಂತಾಮಣಿ ಮಹಾರಾಜರು ಮಾಡಕತ್ತಾರ ಅನ್ನುವಂಥದ್ದು. ಆ ಎಲ್ಲಿ ಏನಂದ್ರೆ ಅವ್ರು ಹುಡುಕ್ಯಾಡಿದ್ರು ಏನಂದ್ರೆ ಒಂದು ಸಾವಿರಾರು ಜನ ತಾಯಂದಿರ ಮಧ್ಯದಲ್ಲಿ ಏನಂದ್ರೆ ಒಂದು ಒಂದು ಕೂಸನ್ನು ಬಿಟ್ಟು ಅದು ತಾಯಿಯನ್ನು ಹುಡುಕ್ತದಂತ. ಸಾವಿರಾರು ಆಕಳ ಮಧ್ಯೆ ಒಂದು ಕರುವನ್ನು ಬಿಟ್ರೆ ಅದು ಕರು ತನ್ನ ತಾಯಿ ಆಕಳನ್ನು ಹುಡುಕ್ತದಂತ. ಸಾವಿರಾರು ಕಾಯಿಗಳ, ಸಾವಿರಾರು ಮಾವಿನ ಕಾಯಿಗಳ ನಡುವ ಒಂದು ಪಕ್ಷಿಯನ್ನು ಬಿಟ್ಟರೆ ಎಲ್ಲಿ ಹಣ್ಣಾಗ್ಯದ ಅದಕ್ಕೆ ಹೋಗಿ ಕಚ್ಚುತ್ತದಂತ. ಆ ರೀತಿ ಏನಂದ್ರೆ ಪರಮ ಪೂಜ್ಯ ಮಹಾರಾಜರು ಏನಂದ್ರೆ ಎಲ್ಲಿ ಭಕ್ತಿ ಭಾವ ಸಂಪತ್ತದ ಅಂತಹ ಭಕ್ತಿ ಭಾವ ಸಂಪನ್ನರನ್ನು ನೋಡಿ ಬಂದು ಅನುಷ್ಠಾನ ಮಾಡಕತ್ತಾರ ಅವರು. ಅಂತಹ ಪರಮ ಪೂಜ್ಯರ ಒಂದು ಸಮಾರೋಪದ ಸಮಾರೋಪದ ಮಹಾಮಂಗಲ ಕಾರ್ಯಕ್ರಮದ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಇದ್ದೀರಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ದಾಸೋಹ ಭಾವ ಭಕ್ತಿ ಎಲ್ಲ ಸಿರಿ ಸಂಪತ್ತೆಲ್ಲ ಸಿಗಲಿ ಅನ್ನುವಂತಹ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಶರಣ ಶರಣ.